ಈ ದಿನ ಹೆಂಗ ಕೇರಿ ತಣ್ಣಗಿತ್ತು ಅಂಬರು ಯಾರು ಇರಲಿಲ್ಲ ನಮ್ಮ ಕೇರಿಗೆ. ಹ್ಞೂ ಕೇರಿ ತಣ್ಣಗಿತ್ತು. ಇನ್ನು ಬೆಂಗ್ಳೂರಿಗೆ ಹೋಗಿ ಬಂದವಳೆ, ಇನ್ನು ಇನ್ನ ಚಂದಕ್ಕೆ ಬಿಲ್ಡಪ್ ಕೊಡ್ತಾಳೆ. ಬೆಂಗ್ಳೂರಿಗೆ ಹೋಗಿ ಬಂದ್ಮೇಲೆ ಇನ್ನು ಕೇಳೆ ನೀ ಇವಳನ್ನ. ಹ್ಞೂ ಹಳ್ಳಿಗಿದ್ದ ಮೇಲೇ ಈ ಪಟ್ಟಿ ಬಿಲ್ಡಪ್ ಕೊಡೋಣ, ಇನ್ನು ಬೆಂಗ್ಳೂರಿಗೆ ಹೋಗಿ ಬಂದ್ಮೇಲೆ ಇನ್ನು ಯಾವ ಪಟ್ಟಿ ಬಿಲ್ಡಪ್ ಕೊಡ್ತಾಳೆ ಅನ್ಕೊಂತಿದ್ದೆ. ಹ್ಞೂ ಇವಾಗ ಬಿದೀವಿ ಅಂತಂತವ ಬಟ್ಟೆ ಇಕ್ಕೊಂಡವಳೆ, ಇನ್ನು ನೋಡ್ಬೇಕು ಇವಳನ್ನ. ಆಗಲೇ ಜಯಕ್ಕಯ್ಯ ಯಾವಾಗ ಬಂದೆಲೆ? ಅಯ್ಯೋ ಅಯ್ಯಪ್ಪ, ನಾನು ನಿನ್ನ ಹಾಡು ಕೇಳಿನಿ, ನಿನ್ನ ನಿಂದು ಸಂಗೀತ ನನ್ನ ಎಳೆದು ಬಿಡ್ತು. ಹಾಂ, ಜಯಕ್ಕಾಯಿ ಬಂದವಳೆ ಜಯಕ್ಕಾಯಿ ಬಂದವಳೆ ಅಂತೇಳಿ ನಿನ್ನ ಸಂಗೀತ ಕೇಳೇ ಬಂದ್ಬಿಟ್ಟೆ. ಹಾಂ, ನೀನು ಮ್ಯೂಸಿಕ್ ಹಾಕ್ತೀಯಲ್ಲ ಅಂತ ಹೇಳಿ ಮ್ಯೂಸಿಕ್ ಹಾಕ್ತೀಯಲ್ಲ, ಆ ಮ್ಯೂಸಿಕ್ ಕೇಳ್ಕೊಂಡೆ ಬಂದ್ಬಿಟ್ಟೆ ನಾನಂತೂನು. ಇವತ್ತು ಬಂದೆ ಕಣೆ ರಸ್ಮಕ್ಕ, ಚೆನ್ನಾಗಿದೆಯೇನೆ? ಹ್ಞೂ ಚೆನ್ನಾಗೈತಿ ಕಣೆ ಜಯಕ್ಕಯ್ಯ. ಅಯ್ಯಮ್ಮ, ಏನಂತ ಗುರ್ತೇ ಸಿಗಲ್ಲ ಹೋಗತ್ತ. ಹ್ಞೂ ನೀನು ಹಾಕಿರೋ ಮ್ಯೂಸಿಕ್ ನೋಡಿ ನಾನು ಬಂದ್ಬಿಟ್ಟೆ. ಎಂತ ಚೆನ್ನಾಗಿ ಕಾಣ್ತಾ ಇದೀಯ. ಹ್ಞೂ ಇಷ್ಟು ದಿನ ಬೆಂಗ್ಳೂರಿಗೆ ಹೋಗ್ಬಿಟ್ಟಿದ್ದೆ ಹೋಗತ್ತ. ಎಲ್ಲಾರು ನಿನ್ನಂತೆ ನೆನೀಶ್ಕೆಂಬರ್ ನಮ್ಮ ಕೇರೆಗೆ, ಜಯಮ್ಮಿಲ್ಲಕ್ಕೆ ನಮ್ಮ ಕೇರೆಲ್ಲ ರಾಣ ಅಯ್ಯತ್ತೆ ಅಂಬರ್. ಹ್ಞೂ ಏ ಹೋಗ್, ನಾವಂತೂ ಫ್ಯಾನ್ ಇಟ್ಲ ಬತ್ತಾನೆ ಇರಲಿಲ್ಲ. ಹೆಂಗ ಬಂದ್ಬಿಟ್ಟಲ್ಲೇ, ಈ ಪಟ್ ಹೋಗ್ಬೇಡ, ಇಲ್ಲೇ ಇರು. ಹೌದೇನು, ನಾನು ಹಂಗೆ ಅಂದ್ಕೊಂಡೆ, ನಮ್ಮ ಊರಿಗೆ ಹೋದ್ರೆ ನನ್ನ ಜಯಮ್ಮ ಅಂತೇಳಿ ಯಾರೂ ಕಂಡಿಡಿಯಲ್ಲ ಅಂತ ಅಂದ್ಕೊಂಡೆ. ಹ್ಞೂ ಜಯಮ್ಮ ಅನ್ಬೇಡ ಕಣೆ, ಜಯಶ್ರೀ ಅಂತ ಕರಿ ಇನ್ಮೇಲಿಂದ ನನ್ನ. ಹಾಂ, ಜಯಶ್ರೀ ಅಂತ ಕರಿಯೇ. ಅಲ್ಲೆಲ್ಲ ಬ್ಯಾಂಗ್ಳೂರಲ್ಲೆಲ್ಲ ನಾನು ಹಾಗೆ ಕರೆಯೋದು, ಜಯಶ್ರೀ ಜಯಶ್ರೀ ಅಂತ ಕರೀತಾರೆ. ಹಾಗೆ ಕರಿ ಇನ್ಮೇಲಿಂದ ನನ್ನನ್ನು, ಜಯಮ್ಮ ಅಂತ ಕರಿಬೇಡ ನೀನು. ಜಯಮ್ಮ ನೀನೇ? ಅಯ್ಯೋ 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 ಅಯ್ಯೋ, ನಾನು ನಿನ್ನ ಮಗಳು ಅನ್ಕೊಂಡಿದ್ದೆ ಕಣೆ. ರಾಮ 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 ರಾಮ. ನೋಡಿ ತಾಯಿ ಜಯಮ್ಮನ ಎಂತ ಒಳ್ಳೆ ಡ್ರೆಸ್ ಹಾಕ್ಕೊಂಡವಳೆ. ಹ್ಞೂ ನಿಂಗಜ್ಜಿ, ಬ್ಯಾಂಗ್ಳೂರಲ್ಲೆಲ್ಲ ಈ ಥರನೇ ಹಾಕೋದು, ಅದಕ್ಕೆ ನಾನು ಈ ಥರನೇ ಹಾಕೊಂಡಿದ್ದೀನಿ. ಮತ್ತು ತಾಯಿ ಜಯಕಯ್ಯ, ನೀನು ಬೆಂಗ್ಳೂರಿಗೆ ಹೋಗ್ಬೇಡ, ನಿಂದ ಅಮ್ಮ ನೀನು ಖಾಲಿ ಬೀಳ್ತೀನಿ ಕಂತ, ಇಲ್ಲೇ ಇರೆ, ನಮ್ಗೆ ಬೇಜಾರಾಗುತ್ತೆ, ಯಾಕ ಹೋಗ್ಬೇಡ ಕಣಿ. ಹಾಂ, ಹೆಂಗೆ ಕಾಣ್ತೀಯ ತಾಯಿ, ಹಂಗೆ ಪ್ರಾಕ್ ಇಕ್ಕೊಂಡು ಪ್ಯಾಸನ್ ಡ್ರೆಸ್ ಹಾಕ್ಕೊಂಡಿದ್ಯಲ್ಲೇ. ಬೆಂಗ್ಳೂರಿಗೆ ಹೋಗಿ ನೋಡಿ ತಾಯಿ, ಯೋಟ್ ಬೆಳಗಾಗಿದ್ಯೋ. ರಾಮ ರಾಮ ರಾಮ, ಕೈ ಕಾಲು ಹಂಗೇನೆ ಬೆಳ್ಳು ಕಾಣ್ತಾವೆ. ಹ್ಞೂ ಏನೇನು ಬಂಡ್ಗಿನ ಮಾಡ್ಕೊಂಡಿದ್ದೀ ತಾಯಿ ಬೆಳ್ಳನ್ನ ಹಂಗ್ ಕಾಣ್ತಾವೆ ಕೈ ಕಾಲು. ಏ ಲಸ್ಮಕ್ಕ, ನಾನು ಯಾತಕ್ಕೆ ಬಣ್ಣ ಹೊಡ್ಕಮನೆ, ಫಿಲ್ಟ್ರ್ ನೀರು ಕಣೆ. ಅಲ್ಲಿ ಬೆಂಗಳೂರಲ್ಲಿ ಫಿಲ್ಟ್ರ್ ನೀರಿನಲ್ಲಿ ಸ್ನಾನ ಮಾಡ್ತೀನಿ. ಎಲ್ಲ ಫಿಲ್ಟ್ರ್ ನೀರೇ, ಫೇಸ್ ವಾಶಿಗೂ ಹಾಗೇನೆ ಸ್ನಾನ ಮಾಡೋಕ್ಕೂ ಎಲ್ಲದಕ್ಕೂ ಫಿಲ್ಟ್ರ್ ನೀರೇ ಬಳಸೋದು. ಅದಕ್ಕೇನೆ ಈ ರೀತಿ ವೈಟ್ ಆಗ್ಬಿಟ್ಟಿದ್ದೀನಿ ನಾನು. ಹಾಂ, ಸ್ವೀಟ್ ನೀರು ಕಣೆ ಅಲ್ಲಿ, ಉಪ್ಪು ನೀರಲ್ಲ, ಸ್ವೀಟ್ ಅಲ್ಲ, ಅದಕ್ಕೆ ಫಿಲ್ಟ್ರ್ ನೀರಲ್ಲೇ ನಾನು ಸ್ನಾನ ಮಾಡೋದು.
ಬಾ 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 ಬಾ, ಹೌದೇನು? ಅದಕ್ಕೆ ಬೆಳಗಾಗಿದ್ಯಾ? ಏ ಓ, ಕೊಯ್ಯಿ ಅಂತ ಪಣ್ಗುಡ್ತಾವಂಗೆ ಮಿಂಚುತ್ತಾವಲ್ಲೇ ತಾಯಿ ಕೈಯಿ ಕಾಲು ಮಕ ನೋಡಿ ತಾಯಿ ದಪ್ಪ ಆಗಿದ್ಯಾ. ಏ ಹೆಂಗಂತಿ ಬಿಡ ಹೆಂಗೇನಿ. ಏ ಹುಡುಗಿ ತಂಡು ಏನ್ ಮಾಡ್ತೀಯ ನಿನ್ ಮುಂದೆ ಹುಡುಗಿಯರ್ನ? ಹಂಗ ಇದೆಯಲ್ಲ ತಾಯಿ ಜಯಮ್ಮ, ಬೆಂಗ್ಳೂರ್ಗೆ ಬೋಲ್ ಬದ್ಲಾಗ್ಬಿಟ್ಟಿದ್ಯಮ್ಮ. ಆಗಳ ಯಾರು ಜಯಮ್ಮರ ಮನೆಗೆ ಯಾವ್ದೋ ಹುಡುಗಿ ಬಂದೈತಿ? ಓಯ್ ನಾಗಮ್ಮ, ಅದು ಜಯ್ಯಕ್ಕಯ್ಯ. ಹಾ ನೋಡಲ್ಲಿ ಸರಿಯಾಗಿ, ನೀನ್ ನಾಲ್ಕು ಕಣ್ಣಿಗೆ ಕೆಣಗೆ ನಾಲ್ಕು ಕಣ್ಣಂಗೆ ನೋಡು, ಅದು ಯಾರು ಅಂತ. ಜಯ್ಯಕೈ ಕಣೆ, ಜಯ್ಯಕಾಯಿ ಅಂತ ಡ್ರೆಸ್ ಹಾಕೊಂಡು ಬೆಂಗ್ಳೂರ್ಗೆ ಹೋಗಿ ಬದಲಾಗಿ ಬಂದವಳೆ. ಹ್ಞೂ ಪ್ಯಾಸನ್ ಡ್ರೆಸ್ ಹಾಕೊಂಡವಳೆ ನಮ್ಮ ಜಯ್ಯಕ್ಕಯ್ಯ. ಹ್ಞೂ ಪ್ಯಾಸನ್ನಾಗೈದಾಳೆ ಇವಾಗ. ಹ್ಞೂ ಪ್ಯಾಸನ್ ಜಯಮ್ಮ ಆಗ್ಬಿಟ್ಟವಳೆ. ಬಿಲ್ಡಪ್ ಜಯಮ್ಮ ಹೋಗಿ ಪ್ಯಾಸನ್ ಜಯಮ್ಮ ಆಗ್ಬಿಟ್ಟವಳೆ. ಅಯ್ಯಪ್ಪ, ಹೌದೇನು ಜಯ್ಯಕ್ಕೈನಿ? ರಾಮ ನೋಡೆ ತಾಯಿ, ಗುರ್ತೆ ಸಿಗಲ್ಲ ಹಂಗೈದಾಳೆ. ರಾಮ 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 ರಾಮ, ಒಂದೀಟನ ಗುರ್ತು ಸಿಗಲ್ಲ. ಏ ಜಯ್ಯಕ್ಕಯ್ಯ ಅನ್ಬೇಡ, ಹಾಂ ಜಯ್ಯಶ್ರೀ ಅನ್ಬೇಕಂತೆ ತಾಯಿ. ಜಯ್ಯಶ್ರೀ ಅನ್ರಿ ನನ್ನ ಇಪ್ಪಟ್ಟು ಯಾರು ಜಯ್ಯಕ್ಕಯ್ಯ ಅಂತ ಕರಿಬೇಡ್ರಿ ಅಂತ ಹೇಳ್ತಾ ಇದ್ದಾಳೆ. ಪ್ಯಾಸನ್ ಡ್ರೆಸ್ ಹಾಕೊಂಡಿರೋದ್ಕು ಈ ಪಟು. ಏ ಹೋಗು. ಹಾಂ ಪ್ಯಾಸನ್ ಜಯಮ್ಮ ಈ ಪಟು, ಬಿಲ್ಡಪ್ ಜಯಮ್ಮ ಅಲ್ಲ, ಪ್ಯಾಷನ್ ಜಯಮ್ಮ ಅಂತ. ಲಕ್ಷ್ಮಕ್ಕ, ನಾನು ಬಂದಿರೋದು ಹೆಂಗೆ ಗೊತ್ತಾಯ್ತು ನಿನಗೆ? ಏ ನಾನು ನೀನು ಸಾಂಗ್ ಹಾಕ್ತಲ್ಲ ಅಂದ ಆವಾಗಲೇ ಅನ್ಕಂಡೆ, ನಿನ್ ಥರ ಯಾರು ಆಡಲ್ಲ, ನಮ್ಮ ಜಯ್ಯಕ್ಕೈ ಬಿಟ್ರೆ ಇನ್ಯಾರು ಆಡೇಡಲ್ಲ ಅಂತೇಳಿ ನಾನು ಅದಕ್ಕೆ ಬಂದ್ಬಿಟ್ಟೆ. ಅಯ್ಯಪ್ಪ, ಮುದ್ದೆ ಸಿಕ್ಕಿದ್ದೆ. ಏ ಗ್ಯಾಸಿನ ಮ್ಯಾಗೆ ಆಮೇಲೆ ಮುದ್ದೆ ಮಾಡೋಣ ಅಂತೇಳಿ ಆಫ್ ಮಾಡಾದೆ ಬಂದೆ. ಹ್ಞೂ ಫಸ್ಟ್ ನೀನು ನೋಡೋಣ ಮಾತಾಡ್ಸೋಣ ಅಂತೇಳಿ ನೀನು ಬಂದಿರೋ ಸೈರನ್ ಗೊತ್ತಾಗ್ಬಿಡುತ್ತೆ. ಹಾಂ ನೀನು ಅಂತೀಯಲ್ಲ, ಆವಾಗಲೇ ಗೊತ್ತಾಗ್ಬಿಡುತ್ತೆ ನೀನು ಮಾ ನೀನು ಬಂದಿದ್ಯಾ, ನಮ್ಮ ಜಯ್ಯ ಕೈನೇ ಬಂದಿರೋದಂತ ಗೊತ್ತಾಗ್ಬಿಡುತ್ತೆ. ನಾನು ಹಂಗೆ ಅನ್ಕಂಡೆ, ನಾನು ಒಳಗೆ ಉಂಟ ಕೂತ್ಕೊಂಡಿದ್ದೆ. ಅನ್ನಕ್ಕೆ ಶಬ್ಕಾಯ್ತು ಮುದ್ದುಂಡು ಅನ್ನ ಆಮೇಲೆ ಉಂಟು ನಿಂತ ಜಯಮ್ಮ ಬಂದವಳೇನು ಮಾತಾಡ್ಸೋಣ ಅಂತ ನಾನು ಹತ್ತು ಕಡೆ ಬಂದು ನಾನು. ಹ್ಞೂ ನೀನು ಆನೇನು ಬಂದ್ರೆ ಗೊತ್ತಾಗ್ಬಿಡುತ್ತೆ ಕಣೆ. ಹ್ಞೂ ಏ ಬೇಡ ಅತ್ತ ಜಯಮ್ಮಂತೆ ಅನ್ಸನಕ್ಕಂತಾಳೆ. ಕಣ್ಣಸ್ರು ಹಾಕ್ತೀನಿ ತಾಡಿ ತಾಯಿ ಬೈನಾಗ ಒಂದಿಟ್ಟು ಉಪ್ಪು ಮೆಣಸಿನ್ಕಾಯಿ ಉಳಿಸಿ ಕಣ್ಣಸ್ರು ಹಾಕ್ತೀನಿ ತಾಡಿ ಜಯಮ್ಮ. ಅಯ್ಯಯ್ಯ, ನಿನ್ನಂತೂ ನೋಡಿ ಹಂಗೆ ಕಣ್ಣಸ್ರು ಆಗತ್ ಕಣೆ, ಹಂಗೆ ಇದೆಯಾ ನೋಡಿ ತಾಯಿ. ಪ್ಯಾಸನ್ ಡ್ರೆಸ್ ಹಾಕಿ ಬಿಟ್ಟಿದ್ಯಾ ಜಯಮ್ಮ. ಅಯ್ಯೋ, ನಾನೆಲ್ಲ ಬೆಂಗಳೂರು ಹೋದಾಗಿಂದನೂ ಹಳೆ ನಾನು ಸೀರೆ ಉಡೋದು, ಹಾಗೆ ನಾನು ಆ ಥರ ಈ ಥರ ಎಲ್ಲ ನಾನು ಮ್, ಈಗ ಹಳೆ ಕಾಲದ್ದೆಲ್ಲ ಡ್ರೆಸ್ ಎಲ್ಲ ಹಾಕಲ್ಲ, ಫ್ಯಾಷನ್ ಡ್ರೆಸ್ ಹಾಕ್ತೀನಿ ಈಗ. ಹಾಂ ಈಗ ಫ್ಯಾಷನ್ ಆಗಿದ್ದೀನಲ್ಲ ಎಲ್ಲ, ನಾನಲ್ಲಿ ನೈಟ್ ಡ್ರೆಸ್ ಹಾಕ್ತೀನಿ. ಒಂದು ಪ್ಯಾಂಟು ಮತ್ತು ಒಂದು ಟಾಪು, ಆ ಥರ ಟಿ ಶರ್ಟ್ ಬರುತ್ತಲ್ಲ, ಆ ಥರ ಹಾಕ್ತೀನಿ ಡೈಲಿ ಯೂಸಿಗೆ. ಇದು ನಾನು ಎಲ್ಲಿಗಾದ್ರೂ ವೇರ್ ಮಾಡೋಕೆ, ಎಲ್ಲಿಗಾದ್ರೂ ಫಂಕ್ಷನ್ಗೂ ಆ ರೀತಿ ಪಾರ್ಟಿಗೆ ಹೋದಾಗೂ ಈ ಥರ ಚೆನ್ನಾಗಿರೋ ಅಂತ ತೊಗೊಂಡಿದ್ದೀನಿ. ಈ ಥರ ಎಲ್ಲಾದರೂ ಊರಿಗೆ ಹೋದಾಗ ಈ ಥರ, ಹಾಗೆ ಎಲ್ಲಾದರೂ ಫಂಕ್ಷನ್ಗಳಿಗೂ ಪಾರ್ಟಿಗೆ ಎಲ್ಲಿಗಾದ್ರೂ ಹೋದಾಗ ಚೆನ್ನಾಗಿ ಹೊಳೆ ಮಿಂಚಿರೋದೆಲ್ಲ ತೊಗೊಂಡಿದ್ದೀನಿ. ಹ್ಞೂ ಒಳ್ಳೊಳ್ಳೆ ಕಲೆಕ್ಷನ್ಗಳು ಬಂದಿದ್ವು ಬ್ಯಾಂಗ್ಳೂರಲ್ಲಿ, ಎಲ್ಲ ತೊಗೊಂಡಿದ್ದೀನಿ, ಎಲ್ಲ ಪರ್ಚೇಸ್ ಮಾಡಿದ್ದೀನಿ. ಅಮ್ಮ ನೀನು ಮಾತಾಡೋದು ನೋಡಿ ಅಮ್ಮ ತಾಯಿ, ಕನ್ನಡ ಮರ್ತಿರ್ತೀಯ? ಅಯ್ಯಪ್ಪ, ನಮ್ಮನ್ನೇ ಮರ್ತಿದ್ಯಾನೋ ಅನ್ಕೊಂಡೆ, ಹಂಗ ನಮ್ಮನ್ನ ಸದ್ಯ ಮರ್ತಿಲ್ಲ ನೀನು. ಹ್ಞೂ ಮಾತಾಡೋ ಶೈಲಿ ನೋಡಿ ತಾಯಿ. ಹ್ಞೂ ಎಲ್ಲ ಇಂಗ್ಲೀಷ್ನ ಮಾತಾಡ್ತಿ. ಪರ್ಚೇಸ್ ಮಾಡಿರೋದಂದ್ರೆ ಏನು ಯಾಕ? ಪರ್ಚೇಸ್ ಅಂದರೆ ಕೊಂಡ್ಕೊಳ್ಳೋದು ಅಂತ ಕಣೆ ಲಸ್ಮಕ್ಕ. ಹಾಂ ಅಲ್ಲೆಲ್ಲ ಬೆಂಗಳೂರಲ್ಲಿ ಹಾಗೆ ಮಾತಾಡೋದು, ಎಲ್ಲರೂ ಹಾಗೆ ಮಾತಾಡೋದು. ಹ್ಮ್, ಎಲ್ಲ ಒಂಥರ ಇಂಗ್ಲೀಷ್ ಜಾಸ್ತಿ ಬಳಸ್ತಾರೆ ಅದಕ್ಕೇ. ಹಾಂ ಎಲ್ಲ ಒಳ್ಳೊಳ್ಳೆ ವೆರೈಟಿ ವೆರೈಟಿ ಕಲೆಕ್ಷನ್ಗಳು ಬಂದಿತ್ತು ಎಲ್ಲ. ನಾನು ಮತ್ತು ನಮ್ಮ ಎಲ್ಲ ರಿಲೇಷನ್ನು, ನಮ್ಮ ರಿಲೇಟಿವ್, ನಮ್ಮ ಅಕ್ಕಪಕ್ಕದವ್ರು ಹೀಗೇನೆ ಎಲ್ಲ ಹೋಗ್ಬಿಟ್ಟು ಎಲ್ಲ ಕಲೆಕ್ಷನ್ ಮಾಡ್ಕೊಂಬಂದ್ವಿ. ಹ್ಞೂ, ಪರ್ಚೇಸ್ ಮಾಡಿದ್ವಿ. ಚೆನ್ನಾಗಿದ್ದಾವೆ ಎಲ್ಲ, ರೀಸನ್ ರೀಸನಬಲ್ ಪ್ರೈಸ್ಗೆ ಸಿಗ್ತಾ ಇದ್ದಾವೆ. ಹೆಂಗ್ ಮಾತಾಡ್ತಾಳ್ ತಾಯಿ ಜಯಮ್ಮಂಗೆ ಇಂಗ್ಲೀಷ್ ಬೆಂಗ್ಳೂರ್ಗೆ ಹೋಗಿ? ಅಯ್ಯಪ್ಪ, ಇಂಗ್ಲೀಷ್ ಎಲ್ಲ ಚೆನ್ನಾಗಿ ಕಲ್ತಾ ಇದೀಯಮ್ಮ. ಹ್ಞೂ, ಬೆಂಗ್ಳೂರ್ಗೆ ಹೋದ್ರೆ ತಾನಾಗಿ ಬರುತ್ತೆ ಎಲ್ಲ. ಬೆಂಗ್ಳೂರಾಗ ಇದ್ಲಲ್ಲ ಮೊದಲೇ ಕೇಳಾನೆ. ಹ್ಞೂ, ಇಲ್ಲೇ ಈ ಪಾಟಿ ಸ್ಟ್ಯಾಂಡರ್ಡು, ಇನ್ನು ಬೆಂಗ್ಳೂರ್ಗೆ ಹೋಗ್ಬಿಟ್ರೆ ಇನ್ನೂ ಸ್ಟ್ಯಾಂಡರ್ಡ್ ಕಲಿಯಕ್ಕಿಲ್ವಾ? ಅಯ್ಯೋ, ನಾವು ಬೆಂಗ್ಳೂರಾಗ ಇನ್ನೂ ವರ್ಷಗಟ್ಲೆ ಇದ್ರು ನಾವಿಂತ ಫ್ಯಾಷನ್ ಕಲಿಯಲ್ಲ. ನಮ್ಮ ಜಯಕ್ಕೆ ನೋಡು, ಒಂದು ಎರಡು ದಿನಕ್ಕೆ, ಒಂದು ತಿಂಗ್ಳು ಎರಡು ತಿಂಗ್ಳು ಆತೇನಪ್ಪ ಹೋಗಿ. ಹ್ಞೂ, ಒಂದು ತಿಂಗ್ಳು ಎರಡು ತಿಂಗಳಿಗೆ ಎಂಥ ಫ್ಯಾಷನ್ ಕಲ್ತ್ಕೊಬಿಟ್ಟವಳೆ. ಒಬ್ಬೊಬ್ರು ಬೆಂಗ್ಳೂರಾಗ ವರ್ಷಾನ್ಗಟ್ಲೆ ಇದ್ರು ಹಂಗೆ ಇರ್ತವೆ. ಹೋಸತಿ ಬಂದಾಗ ಹೆಂಗಿದ್ವು ಹಂಗೆ ಇರ, ಒಂದೊಳ್ಳೆ ಸೀರೆ ತಮಲ್ಲ, ಒಂದು ಹಿಂಗಿರಲ್ಲ, ಹಂಗಿರ್ತವೆ. ಒಬ್ಬೊಬ್ರು ಬೆಂಗ್ಳೂರಿಗೆ ಹೋಗ್ಬಿಟ್ಟು ಬದ್ಲ ಬರ್ತಾರೆ. ಹ್ಞೂ, ನಮ್ಮ ಜಯಕ್ಕ ನಂಗೆ ಭಾಳ ಚೆನ್ನಾಗಿ ಬದ್ಲ ಬಿಟ್ಟವಳೆ. ಏ, ಕೈ ಕಾಲು ಹೆಂಗೆ ಬೆಳ್ಳಗೆ ಇದ್ದಾವೆ. ಏ ಬಿಡು, ಭಾಳ ಚೆನ್ನಾಗಿ. ಮೆಟ್ ನೋಡಿ ಲಸ್ಮಕ್ಕ, ಜಯಮ್ಮನವ. ಅಬ್ಬಬ್ಬ, ಎಂತ ಚೆನ್ನಾಗಿದೆ ಮೆಟ್ಟು ಕಾಣಲ್ಲ. ಏನ್ ಚೆನ್ನಾಗಿದೆ ಯೋಟೆ ಹತ್ರ ಇದಾವೆ. ಅಯ್ಯಪ್ಪ, ಇಮ್ಡಿ ಮೆಟ್ಟು. ಹಾ, ಇಮ್ಡಿ ಅಂತಾವು. ಅಬ್ಬಬ್ಬ, ಮೆಟ್ ನೋಡಿ ತಾಯಿ, ಅಕ್ಕಿ ಯೋಟೆ ಹತ್ರ ಕರ್ತಾಳೆ ನಮ್ಮ ಜಯಕ್ಕೆ. ನಾನು ಉದ್ದಾನ ಯೋಳೆ ತೆಳ್ಳು ಕಾಣ್ತಾಳೆ ಅಂತ ನಾನು ನೋಡ್ತೀನಿ. ಹ್ಞೂ, ಇಮ್ಡಿ ಮೆಟ್ಟು ಹಾಕ್ಯಂಡ ಇದೀಯಾ? ಅಬ್ಬ, ಬೀಳಲ್ವ ಇದ್ರ ಕಾಲು ಹಳ್ಳಿಕ್ಕಲ್ಲ ಈಟ್ ಹತ್ರನ ಇಮ್ಡಿ ಮೆಟ್ಟು ಹಾಕ್ಯಂಡ್ರೆ? ಹ್ಞೂ, ನಾನು ಹಂಗೆ ಅಂದ್ಕೊಂಡಿವಿ ಹತ್ರ ಮರ ಈಟ್ ಹತ್ರ ಇದಾವೆ ಅಂತ. ಅಯ್ಯಪ್ಪ, ಕಾಲ್ಗೀಲ್ ಉಣ್ಕಿರಾತು ಮಾಡಿರಾತು. ಅಯ್ಯಪ್ಪ, ಈಟ್ ಹತ್ರ ನಾವು ಇಮ್ಡಿ ನೋಡಿ ತಾಯಿ, ಅದಕ್ಕೆ ಉದ್ದಕ್ಕಂತಾಳೆ. ನಾನು ಈಗ ನೋಡ್ದೆ ಕಾಲ. ಅಯ್ಯಪ್ಪ, ಯೋಟ್ ಹತ್ರ ನಮ್ಮ ಮೆಟ್ಟು ಹಾಕ್ಯಂಡು ಇತ್ತ ಇದ್ದೇಮ್ ನೀನು? ಅವೆಲ್ಲ ಫ್ಯಾಷನ್ ಕಣೆ, ಫ್ಯಾಷನ್ ಸ್ಲಿಪ್ಪರ್ ಲಸ್ಮಕ್ಕ ಅದೆಲ್ಲನ. ಒಳ್ಳೆ ನಾನು ಬ್ರ್ಯಾಂಡೆಡ್ ಅಂಗಡಿಗೆ ಹೋಗಿದ್ದೆ, ಅಲ್ಲಿ ಪರ್ಚೇಸ್ ಮಾಡಿರೋದು. ಭಾಳ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಹ್ಞೂ, ಇನ್ನೂ ಎಲ್ಲ ಇನ್ನೂ ವೆರೈಟಿ ವೆರೈಟಿ ಕಲೆಕ್ಷನ್ಗಳೆಲ್ಲ ಇದ್ದಾವೆ, ಎಲ್ಲ ತೊಗೊಂಡಿದ್ದೀನಿ. ಹ್ಞೂ, ಇದು ನನ್ನ ಕಾಲು ವೈಟ್ ಇದೆಯಲ್ಲ, ಅದಕ್ಕೆ ವೈಟ್ ಇರೋದಕ್ಕೆ ಚೆನ್ನಾಗಿ ಕಾಣುತ್ತೆ ಅಂತೇಳಿ ಬ್ಲ್ಯಾಕ್ ಕಲರ್ ತೊಗೊಂಡಿದ್ದೀನಿ. ಚೆನ್ನಾಗಿದೆ ಅಲ್ಲ? ಶೂ ಎಲ್ಲ ತೊಗೊಂಡಿದ್ದೀನಿ ಕಣೆ ಲಸ್ಮಕ್ಕ. ಇದು ಈ ಥರ ಶೂ, ಇನ್ನೊಂಥರ ಫುಲ್ಲು ಎಲ್ಲ ಶೂ ಬರುತ್ತಲ್ಲ, ಆ ಥರನೂ ತೊಗೊಂಡಿದ್ದೀನಿ. ಎಲ್ಲ ಥರ ವೆರೈಟಿ ವೆರೈಟಿ ತೊಗೊಂಡಿದ್ದೀನಿ. ಹೌದೇನು? ಅಬ್ಬಾ ಬಾ ಬಾ, ನೋಡೆ ತಾಯಿ, ಎಂತೆಂಥ ಮೆಟ್ಟು, ಎಂತೆಂಥ ಬಟ್ಟೆ. ಅಬ್ಬಾ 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 ಅಬ್ಬಾ, ನಮ್ಮ ಜಯಕ್ಕೈನ ನೋಡಕ್ಕೆ ಆಡ್ಕೊಂಡು ಸಾಲ್ದು ಕಣ್ತಾಯಿ, ಹಂಗ ಇದೆಯಾ? ಹ್ಞೂ ಕಣ ಜಯಮ್ಮ, ನೀನಂತ ಗುರ್ತೇ ಸಿಗಲ್ಲ ಬಿಡು ಇವಾಗ, ಹಂಗಾಗಿ ಬಿಟ್ಟಿದೀಯ. ಅಯ್ಯಪ್ಪ, ನಿನ್ನಂತ ನೀನು ಹೆಂಗೆ ಕಂಡುಹಿಡಿಬೇಕೋ ಏನ? ಯಾತನ ಒಂದು ಗುರ್ತು ಮಾಡ್ಕೋಬೇಕು, ಅಲ್ಲೇ ಗುರ್ತು ಮಾಡ್ಕೊಂಡು ಕಂಡುಹಿಡಿಬೇಕು. ನೋಡಿ ತಾಯಿ, ಕೊಯ್ ಈಗ ಹೆಂಗ ಹೆಂಗೆ ಸ್ಮಾರ್ಟ್ ಆಗಿದೀಯ. ನಿಂಗಜ್ಜಿನ ಮಾತಾಡುತ್ತೆ ಇಂಗ್ಲೀಷ ಏನಮ್ಮ ಅಮ್ಮಣೆ ಮತ್ತಂಗಂಬಲ್ಲ. ನಾನು ಅದಕ್ಕೆ ಹಂಗ ನನ್ಗೆ ಅದು ಹಂಗಂದ್ರೆ ಆತಂಬದ್ ಗೊತ್ತಿಲ್ಲ. ನನ್ನ ನನ್ನ ತಲೆ ಪಲೆ ಬಾಯ್ಸ್ಕೊಂಡು ಹಿಂಗಂದ್ರೆ ನಮ್ಮ ಅಮ್ಮನ ಹೆಂಗಂಬ ಸ್ಮಾರ್ಟ್ ಆಗಿದ್ಯಾ ಕಣಜ್ಜಿ ಅಂತ ನಾನು ಹಂಗಂಗಿ. ಬೆಂಗ್ಳೂರ್ಗೆ ಹೋಗಿ ಬಂದವಳೆ ನಮ್ಮ ಜಯಕ್ಕಯ್ಯ. ನೋಡ್ರಿ, ಪ್ಯಾಸನ್ ಡ್ರೆಸ್ ಹಾಕೊಂಡು ಪ್ಯಾಶನ್ನಾಗಿ ಬಂದವಳೆ. ಇಷ್ಟು ದಿನ ಬೆಂಗ್ಳೂರ್ಗೆ ಹೋಗಿದಂತ ಬಿಲ್ಡಪ್ ಜಯಮ್ಮ ಇವಾಗ ಬಿಲ್ಡಪ್ ಜಯಮ್ಮ ಫ್ಯಾಷನ್ ಜಯಮ್ಮ ಆಗ್ಬಿಟ್ಟವಳೆ. ನೋಡ್ತಾ ಇರಿ, ನನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಮೊಬೈಲ್ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಕೊಟ್ಟರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.